ಅಯ್ಯೋ ಮುಡಿ.
ಇಲ್ಲ ಇಲ್ಲ ಮಗನೇ, ಕಟ್ಟಿ ಬೋಡ ಕೊಡಿಸ್ಬಿಡ್ತೀನಿ, ಬೋಡ ಕೊಡಿಸ್ಬಿಡ್ತೀನಿ ಆಮೇಲೆ.
ಇಲ್ಲ ಬಿಡು, ಇಲ್ಲ ಬಿಡು. ನಿಮ್ ಬರ್ತ್ಡೇ ಕಟಿಂಗ್ ಬೇಡ, ಬರ್ತ್ಡೇ ಮಾಡೋದ್ ಬೇಡ.
ಹ್ಮ್ ಏನು
ಬರೀತೀನಿ ಇರಿ. ನೀವು ಹುಟ್ಟು, ನಾ ಬರೀತೀನಿ.
ಅವನು ಓದ್ಸಿದ್ರು ಅಷ್ಟೇ. ಹಾಯ್. ಹ್ಮ್ ತಿಂತೀಯಾ ಮತ್ತೆ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಮಗಳಿಗೆ ಹೇರ್ ಕಟ್ನ ಮಾಡಿಸ್ತಾ ಇದ್ವಿ, ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ಹೇಳಿ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ನಂತರ ಅವಳು ಬರ್ತಡೇ ದಿನದ ಲಾಗ್ ಇದು. ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಬರ್ತಡೇ ಹಿಂದಿನ ದಿನದಿದು. ಇವಾಗ ಒಂದು ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡು ಬಂದು ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಮಾರ್ನಿಂಗ್ ಅವಳು ಬರ್ತಡೇ ದಿನದ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ರಂಗೋಲಿನೂ ಕೂಡ ಬಿಡಿಸಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಮುಂದೆ. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಐದರಿಂದ ಮೂರು ಚುಕ್ಕೆ, ಐದರಿಂದ ಮೂರು ಚುಕ್ಕೆ ಇಟ್ಕೊಂಡು ನಾವು ಯಾವ ಥರ ಎಷ್ಟು ದೊಡ್ಡದಾಗಿ ಬೇಕಾದ್ರೂ ರಂಗೋಲಿನ ಬಿಡಿಸ್ತಾ ಹೋಗ್ಬೋದು. ಇದು ಅಷ್ಟೇ ಸಿಂಪಲಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೇಗೆ ಬಿಡಿಸೋದು ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರಬೇಕಾದಾಗ ಒಂದು ಲೈನ್ ಕೂಡ ಬಂತು, ಶ್ರೀ ಕೃಷ್ಣ ಅವ್ರು ಬರೆದಿರೋದು. ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ಶ್ರೀ ಕೃಷ್ಣ ಅವರು ಯಾವುದೇ ಒಂದು ಲೈನ್ನ ಬರೆದ್ರು ಕೂಡ ಅದು ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಏನದು ಅಂತ ಹೇಳಿ ತಿಳ್ಕೊಳ್ಳೋಣ. ಜೀವನದಲ್ಲಿ ಯಾವುದಕ್ಕೂ ಪಶ್ಚಾತ್ತಾಪ ಪಡಬಾರ್ದು. ಒಳ್ಳೆಯದಾದರೆ ಅದ್ಭುತ ಎಂದು ಭಾವಿಸ್ಬೇಕು, ಕೆಟ್ಟದಾದರೆ ಅದು ಒಂದು ಅನುಭವ ಎಂದು ಪರಿಗಣಿಸಬೇಕು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಲೈನು. ಇದು ಎಲ್ಲರ ಜೀವನದಲ್ಲೂ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಕರೆಕ್ಟಾಗಿ ಹೇಳಿದ್ದಾರೆ ನೋಡಿ, ಈಗಿನ ಜನ್ರೇಷನಲ್ಲಿ ಯಾವುದಕ್ಕೂ ನಾವು ಒಳ್ಳೆಯದಾದಾಗ ಒಳ್ಳೆಯದಾಯಿತು ಅಂತ, ಕೆಟ್ಟದಾದಾಗ ಕೆಟ್ಟದಾಯಿತು ಅಂತ ಯಾವುದಕ್ಕೂ ಪಶ್ಚಾತ್ತಾಪ ಪಡಬಾರ್ದು. ಹಾಗೆಯೇ ಏನು ರಿಗ್ರೆಟ್ನ ಇಟ್ಕೋಬಾರ್ದಲ್ವ. ಒಳ್ಳೆಯದಾದಾಗ ಅದ್ಭುತ ಅಂತ ಅಂದ್ಕೊಂಡು ಅದನ್ನು ಎಂಜಾಯ್ ಮಾಡಬೇಕು. ಕೆಟ್ಟದಾದಾಗ ಅದೊಂದು ಅನುಭವ, ಒಳ್ಳೆಯ ಅನುಭವ ಅನುಭವನೋ ಅಥವಾ ಕೆಟ್ಟ ಅನುಭವನೋ ಅಂತ ಅಂದ್ಕೊಂಡು ನಾವು ಅದನ್ನು ಮುಂದೆ ಹೋಗಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಬರೀತಾರೆ ಶ್ರೀಕೃಷ್ಣ ಅವ್ರದ್ದು. ನಾನು ಹಾಗೆ ಒಂದೊಂದು ನನ್ನ ವೀಡಿಯೋಲಿ ಕೃಷ್ ಶ್ರೀಕೃಷ್ಣ ಅವರು ಹೇಳಿರುವಂತಹ ಒಂದೊಂದು ಮಾತುಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಅವ್ರದ್ದು ಒಂದೊಂದು ಲೈನು ಓದ್ತಾ ಇದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇದು ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ನಿಮಗೂ ಹೇಗೆ ಅನ್ನಿಸ್ತು ಅಂತ ಹೇಳಿ. ಹಾಗೆ ರಂಗೋಲಿನೂ ಕೂಡ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲಾಗಿರ್ಬೋದು, ಬಟ್ ಔಟ್ಪುಟ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ ರಂಗೋಲಿನ ಬಿಡಿಸಿಲ್ಲ ಅಂತ ಅಂದರೆ.
ಈಗ ಫೈನಲಿ ನೋಡ್ಬೋದು ರಂಗೋಲಿ ಕೂಡ ಕಂಪ್ಲೀಟ್ ಆಯಿತು. ರಂಗೋಲಿ ಎಲ್ಲ ಬಿಡಿಸಿ ನಂತರ ನಾನು ನೈಟೇ ನನ್ನ ಮಗಳಿಗೆ ಇಷ್ಟ ಅಂತ ಹೇಳಿ ಜಾಮೂನ್ನ ಮಾಡಿ ಎತ್ತಿಟ್ಕೊಂಡಿದ್ದೆ. ಜಾಮೂನನ್ನು ಎಷ್ಟು ಬೇಕಾದ್ರೂ ತಿಂತಾಳೆ, ಹಾಗಾಗಿ ಬೆಳಗ್ಗೆ ಮಾಡೋಕ್ಕಾಗಲ್ಲ ಅಂತೇಳಿ ನೈಟೇ ಮಾಡಿಟ್ಬಿಟ್ಟಿದ್ದೆ. ಅದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದು ಸಹ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ನನ್ನ ಮಗಳಿಗೆಲ್ಲ ರೆಡಿ ಮಾಡಿ ಅವಳಿಗೆ ತಿಂಡಿ ಕೂಡ ಹಾಕ್ಕೊಟ್ಟು, ಈಗಿನ ಮಕ್ಕಳಂತೂ ಮೊಬೈಲ್ ಇಲ್ಲ ಅಂದರೆ ಊಟನೇ ಮಾಡಲ್ಲ ಅಂತಲೇ ಹೇಳ್ಬೋದು. ಮೊಬೈಲು ಕೂಡ ಹಾಕ್ಕೊಟ್ಟು ತಿಂಡಿನೂ ಕೂಡ ತಿನ್ನಿಸ್ತಾ ಹಾಗೆಯೇ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಊರಿಗೆ ಹೋದಾಗ ಅಮ್ಮ ಮೊಗ್ಗು ಕೂಡ ಕೊಟ್ಟಿದ್ದರು, ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಕಟ್ಟಬೇಕಿತ್ತು. ಇವಾಗ ಪೂಜೆನೂ ಮುಗಿಸಿ ಎಲ್ಲನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಒಂದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಹೂವು ಕಟ್ಟೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಕಟ್ಕೊಂಡು ಮುಟ್ಕೊಂಬಿಟ್ಟು ನಂತರ ಟೈಮ್ ಆಗೋಯ್ತು ಆಫೀಸ್ಗೆ. ಹಾಗೆ ನನ್ನ ಮಗಳಿಗೆ ಡೇ ಕೇರಿಗೆ ಬೇಬಿ ಕೇರಿಗೆ ಬಿಡ್ತೀವಲ್ಲ, ಅಲ್ಲಿಗೆ ಹೋಗಬೇಕಿತ್ತು, ಮಕ್ಳಿಗೆ ಏನಾದ್ರು ಕೊಡ್ಸೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಕೂಡ ತೊಗೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಮನೆಯಿಂದ ಬಂದು ನಂತರ ಇಲ್ಲೇ ಬೇಕ್ರಿಗೆ ಹೋಗಿ ಕೇಕ್ನ ತೊಗೊಂಡ್ವಿ. ಪ್ಲೈನ್ ಕೇಕ್ನ ತೊಗೊಂಡೋದೆ ನಾನು. ಕೇಕೆಲ್ಲ ಮಾಮೂಲಿ ಕ್ರೀಮ್ ಇರೋದೆಲ್ಲ ಬೇಡ, ಚಾಕ್ಲೇಟ್ ಏನು ಕೊಡೋದು ಅಂತ ಹೇಳಿ ಇವಾಗ ಪ್ಲೈನ್ ಕೇಕ್ನ ತೊಗೊಂಡೋಗಿ ಅಲ್ಲಿ ಮಕ್ಳಿಗೆಲ್ಲ ಕೊಡ್ತಾಯಿದ್ದೀವಿ. ಅವಳಿಗೆ ಏನೋ ಒಂಥರ ಖುಷಿ ಆಗ್ಬಿಟ್ಟಿತ್ತು. ನಂತರ ಅದೆಲ್ಲ ಆದಮೇಲೆ ಸಾಯಂಕಾಲ ಒಂದು ಕ್ಲಿಪ್ಪಿಂಗ್ಸ್ ಇದು. ಸಾಯಂಕಾಲ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇದು ಒಂದು ಡ್ರೆಸ್ ಇತ್ತು, ಅವರಪ್ಪ ಇಷ್ಟಪಟ್ಟು ತೊಗೊಂಡಿದ್ರು. ಹಾಗಾಗಿ ಈ ಡ್ರೆಸ್ನ ಹಾಕಿ ಒಂದು ಕ್ಲಿಪ್ಪಿಂಗ್ಸ್ನು ಕೂಡ ತೊಗೊಂಡೆ. ಇವಾಗ ದೇವಸ್ಥಾನಕ್ಕೂ ಕೂಡ ಬಂದಿದ್ದೀವಿ. ಇಲ್ಲೇ ಆಂಜನೇಯನ ದೇವಸ್ಥಾನಕ್ಕೆ, ನನ್ನ ವೀಡಿಯೋದಲ್ಲಿ ಎಷ್ಟೊಂದು ಸಲ ನೋಡಿದ್ದೀರಾ, ಆಂಜನೇಯನ ದೇವಸ್ಥಾನಕ್ಕೂ ಕೂಡ ಬಂದಿದ್ದೀವಿ.
ಬರೀತೀನಿ ಇದೆ
ಈಗ ನನ್ನ ಮಗಳು ಬರೀತಾ ಇದ್ಲು, ಅದು ನನ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಯಾವ ಥರ ಬರೀತಾಳೆ ಅಂತ ಹೇಳಿ.
ಹ್ಞೂ, ಇದು ಇವಾಗ ಬರೀ, ಅದು ಬೆಳಗ್ಗೆ ಬರೀ.
ಬೆಗ್ಗಡ ಅಥವಾ ಇದು ಬರೀತೀನಿ.
ಹಾಂ ಹ್ಞೂ ಆಯ್ತು ಬರಿಯಪ್ಪ.
ನಿನ್ ಕೈ ಬೇಡ, ನಾನು ಬರೀತೀನಿ ಸುಮ್ಮನೆ.
ಹ್ಞೂ ಆಯ್ತು. ಲೋ ಇಲ್ಲಿ ಬರಿಯೋ. ಹ್ಞೂ ಇಲ್ಲಿ ಬರಿಯೋ, ಇಲ್ಲಿ ಚಿಕ್ಕಿಯಿಂದ ಚಿಕ್ಕಿ
ಸುಮ್ಮನೆ ರೀ, ಅವಳು ಹೆಂಗೆ ಹೆಂಗೆ ಬರೀತಾಳೆ ನೋಡೋಣ. ಅವಳು ಹೇಳ್ತಾ ಇರೋ ಕೇಳ್ತಾ ಇಲ್ಲ, ಕರೆಕ್ಟಾಗಿ ಲೈನ್ ಹಾಕ್ಬೇಕು ಅಂತ.
ಹಾಕಪ್ಪ, ಎಳೆಯಪ್ಪ ಹಿಂಗೆ. ಹಾಂ ಸಾಕು ಸಾಕು.
ಹಾಂ, ವೆರಿ ಗುಡ್ ಗುಡ್.
ಹಾಂ ಇದಾಕಪ್ಪ, ಅದು ಬೇಡ, ಹೊಸ್ಬೇಡ ಅದನ್ನ. ಇದು ಬರೀ ಕರೆಕ್ಟಾಗದ ಬರೀ. ಇದು ಬರಿಯಪ್ಪ,
ಶಾರ್ಪ್ನರ್ ಸಾಕು, ಅಷ್ಟೇ ಇರಬೇಕು ಚಿನಿಮಾ.
ಬರಿಯಪ್ಪ, ಇಲ್ಲಿ ಬರಿಯೋ.
ಬರೀ ಸುಮ್ಮನೆ.
ಇದು ಈಗ ಇಟ್ಕಲ್ವ.
ನಿನ್ ಕೈ ಬೇಡ, ನಾನು ಬರೀತೀನಿ ರೀ. ನೀವು ಹುಟ್ಟು, ನಾನು ಬರೀತೀನಿ.
ಆಯ್ತು.
ಚಿಕ್ಕೆ ಬರೀತೀನಿ.
ಹ್ಞೂ ಏ ಅಲ್ಲೆಲ್ಲ ಬರೆಯಂಗಿಲ್ಲ.
ಜರಿ ಎತ್ ಬರೀ.
ಚುಕ್ಕಿ ಹಾಕಿ ನೀನು ಚುಕ್ಕಿ ಹಾಕಿರೋದಕ್ಕೆ ಬರೀ ಸಾಕು. ಇಲ್ಲಿ ಬರೀ.
ಮಿಸ್ ಕೇಳ್ತೀನಿ ಸುಮ್ಮನೆ ಇರ್ರಿ, ಮಿಸ್ ಕೇಳ್ತೀನಿ ಸುಮ್ಮನೆ ಇರು, ಹೊಡಿಲಿ ಅಂತ.
ಮಿಸ್ ಹೊಡಿತಾರೆ ಇಲ್ಲೆಲ್ಲ ಬರೆದ್ರೆ, ಮಿಸ್ ಹೊಡಿತಾರೆ ಅಲ್ಲೆಲ್ಲ ಬರೆದ್ರೆ, ಇಲ್ಲಿ ಹೊಡೆದು ಮಾತ್ರ ಹೊಡಿತಾರೆ.
ಅವ್ರು ಏನು ಹೋಮ್ವರ್ಕ್ ಕೊಟ್ಟವ್ರು ಬರೀ ಅಂದರೆ ನಮ್ಮನ್ನೇ ಉಸಿರು ಬಿಡಬೇಡಿ, ಸುಮ್ಮನೆ ರೀ ನಾನು ಬರೀತೀನಿ ಅಂತ ಹೇಳ್ತೀಯ. ಇದು ಫಸ್ಟ್ ಕಂಪ್ಲೀಟ್ ಮಾಡು ಅಂತ ಹೇಳ್ತಾ ಇರೋದು. ಮಾಡು ಬೇಗ ಬೇಗ ಬಿಡ್ರಿ ನೀವು, ಅವಳು ಏನಾರು ಮಾಡ್ಕೊಳ್ಳಿ, ಅವಳಿಗೆ ಹೇಳ್ತೀನಿ ಆಮೇಲೆ ಮಿಸ್ಕೋಗಿ ಬರೀ.
ಗುರಾಯ್ಸ.
ಬರೀತೀನಿ.
ಹಾಂ.
ಬರೀತೀರ.
ಏಯ್, ನಮ್ಮ ಬುಕ್ಕ ನಂದೇ.
ಹ್ಮ್ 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 ಇದು ಬರಿ.
ಹ್ಞೂ ಹ್ಞೂ ಸೂಪರ್ಪ. ಹ್ಞೂ
ಏನು ಅದು ಗೊತ್ತಾದ? ಇದು ಬಿಸಾಕ್ಬಿಡಂತ. ಇದು ಇಲ್ಲಿ ಇಲ್ಲಿ. ಹ್ಮ್ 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 ಹ್ಮ್
ಏ
ಇದು ಲೇ ಬರೀ ಕಂಪ್ಲೀಟ್ ಮಾಡಿ.
ಎ ಬಿ ಸಿ ಡಿ ಅಂತ ಬರೆಯೋ ಕಾಲಕ್ಕೆ ಹೆಂಗ ನೀನು?
ಬರೀ
ಮಮ್ಮ, ನೀನು ಇದೇ ಮಾಡಲ್ಲ,
ಬರೀ ಬರೀ. ಹಾಂ.
ಏಕೆ
ಇದೇ ಮಾಡ್ಬೇಡಮ್ಮ, ಇದೇ ಮಾಡ್ಬೇಡ.
ಏಕೆ
ಏನೇ ಎಂಬದಿರಿನಿ.
ಫುಲ್ ಏನೋ ಒಂಥರ ಖುಷಿಯಾಗೋಯಿತು. ನಂತರ ಬೆಳಿಗ್ಗೆ ಲಾಗಲ್ಲಿ ಅಜ್ಜಿಯವರೆಲ್ಲ ಬಂದರು. ಬರ್ತಡೇ ಇದ್ದಿದ್ದು ಅವತ್ತೇ. ಅವಳು ಬರ್ತಡೇ ಆಗಿ ನೆಕ್ಸ್ಟ್ ಡೇಗೆ ನಾವು ಬರ್ತಡೇನ ಮಾಡಿದಂಥದ್ದು. ನೆಕ್ಸ್ಟ್ ಡೇ ಅಲ್ಲ, ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ಒಂದು ಒಂದಿನ ಮುಂಚೆಗೆ ಅಜ್ಜಿ ಎಲ್ಲ ಬಂದಿದ್ದರು. ಇದೊಂದು ಮೂರು ನಾಲ್ಕು ದಿವಸದ ಲಾಗು, ಹಾಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು ಅಂತ ಹೇಳಿ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಂತರ ಯಾವುದೇ ರೀತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಈಗ ಅಜ್ಜಿಯವರು ಕೂಡ ಬಂದಿದ್ದರು, ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಹೂವು ಎಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲನೂ ಕೂಡ ಕಟ್ತಾ ಇದ್ದಾರೆ ನೋಡ್ಬೋದು.
ನೋಡ್ದಾ ಅಪ್ರಂಜಿ?
ಇವಾಗ ನನ್ನ ತಂಗಿ ಎಲ್ಲರೂ ಕೂಡ ಬಂದಿದ್ದರು. ನನ್ನ ತಮ್ಮ, ನನ್ನ ತಂಗಿ, ನಮ್ಮ ಅಜ್ಜಿ ಎಲ್ಲರೂ ಇದ್ದರು.
ಅವನು ಹೋದ್ಸರಿನೂ ಅಷ್ಟೇ.
ಹಾಯ್, ಏನು Hitiksha ನಿಂದು ಇವತ್ತು?
ಹ್ಯಾಪಿ ಅಜ್ಜಿ.
ಹಾಂ, ವಾ, ಅದನ್ನೆಲ್ಲ ಹೇಳಲ್ಲ ನೋಡು ಇವಾಗ.
Happy birthday.
Happy birthday, happy birthday.
ಏನಂತ ಬರೀಲ್ಲ ಹಾಟ ಒಳಗಡೆ?
ಅವಳಿಗೆ ಮೆಹಂದಿ ಬೇಕು ಅಂತ ಹೇಳಿ ಬಿಡಿಸ್ಕೊತಾ
ಯಾರು ಯಾರ ಹೆಸರು ಬರೀ?
ಯಾರ ಹೆಸರು ಬರೀಲ್ಲ?
ಇದ್ಲು ನನ್ನ ತಂಗಿ ಹತ್ರ.
ಇಕ್ಕಿದ್ದ
ನಂತರ ಎಲ್ಲನೂ ಅವಳು ಕೊಬ್ಬರಿ ಎಲ್ಲ ತುರ್ದ್ಕೊಟ್ಟಿದ್ಲು.
ಅಬ್ಬಾ ಬಾಬಾ, ನಾವೇನ
ನೈಟೇ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಬಿಡೋಣ, ಬೆಳಗ್ಗೆಗೆ ಎಲ್ಲರಿಗೂ ಬಂದರೆ
ನನ್ನ ಮಗ.
ಮತ್ತೆ ಮಾಡ್ತಾಯ
ಆಗುತ್ತೆ ಅಂತೇಳಿ ನಮ್ಮ ಆಂಟಿಯವರೆಲ್ಲ ಬರ್ತಾರೆ ಅಂತ ಹೇಳಿ.
ಹ್ಞೂ ತಿಂತೀಯಾ ಮತ್ತೆ?
ತಿನ್ನದ.
ಎಲ್ಲ ಮಲ್ಕೊಂಡವ್ರು, ಇವ್ರಿಬ್ರಿಗೆ ಮಾತ್ರ ನಿದ್ದೆ ಬಂದಿಲ್ಲ. ಯಾಕಂದರೆ ನಾನಿಲ್ಲಿ ಒಳಗಡೆ ಅಡುಗೆ ಮಾಡ್ತಾಯಿದ್ನಲ್ಲ, ಹಾಗಾಗಿ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿ ಎತ್ತಿಟ್ಕೊಂಬಿಟ್ಟೆ. ಬೆಳಗ್ಗೆಗೆ ಆಗಲ್ಲ, ಬೆಳಗ್ಗೆನೇ ಬರ್ತಡೇ ಇದ್ದಿದ್ದು, ಸಂಡೇ ಇಟ್ಕೊಂಡಿದ್ವಿ. ಸ್ಯಾಟರ್ಡೆ ನೈಟೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿ ಇಟ್ಕೊಂಡೆ. ಅನ್ನ ಒಂದು ಕಲಸಿ ಕೊಟ್ಬಿಟ್ರೆ ತಿಂಡಿ ತಿನ್ಕೋತಾರೆ. ನೈಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಲ್ವ ಅಂತ ಹೇಳ್ಬಿಟ್ಟು ಇವಾಗ ಫೈನಲಿ ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡಿಡೋವರೆಗೂ ಮಲಗೇ ಇಲ್ಲ ಅವರಿಬ್ರು. ಅವರೆಲ್ಲ ಮಲ್ಕೊಂಡಿದ್ರು, ಇವರಿಬ್ರು ಮಾತ್ರ ನನ್ನ ಕಾಯ್ತಾಯಿದ್ರು, ಏನು ಮಾಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಈಗ ಪುಳಿಯೋಗರೆ ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ತುಪ್ಪನೂ ಕೂಡ ಕಾಯಿಸಿಟ್ಕೊಂಡು ಕೊಬ್ಬರಿ ಎಲ್ಲ ತುರ್ದು ಕೊಟ್ಟಿದ್ಲು ನನ್ನ ತಂಗಿನೇ, ಅದನ್ನೆಲ್ಲ ಹಾಕಿ ಇವಾಗ ಎಲ್ಲರೂ ಮಲ್ಕೊಂಡ್ರು. ಇವಾಗ ನಾನು ಕೂಡ ಪುಳಿಯೋಗರೆ ಗೊಜ್ಜೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಬರ್ತಡೇ ಲಾಗ್ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. Thank you.